ನೋಡೋಣ ಮುಂದಿನ ದಿವಸಗಳಲ್ಲಿ ಏನು ಎಷ್ಟು ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಆದರೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ, ಶಿವಕುಮಾರ್ ಅವರ ಸರ್ಕಾರ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಸರ್ಕಾರ, ರಾಹುಲ್ ಗಾಂಧಿ ಅವರ ಸರ್ಕಾರ ವಿಧಾನಸಭೆ ಚುನಾವಣೆಯಲ್ಲಿ ಏನು ಹೇಳಿದ್ರು ಅದನ್ನು ಜಾರಿಗೆ ತಂದಿದ್ದಾರೆ. ಏನಮ್ಮ ನಿಮಗೆಲ್ಲ ಗೃಹಲಕ್ಷ್ಮಿ ಬರ್ತಾ ಇದೆಯಲ್ಲ, ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ, ಒಂದು ತಿಂಗಳು ಹಿಂದೂ ಮುಂದೆ ಆಗ್ಬೋದು, ಬರ್ತಾ ಇದೆ ತಾನೆ? ಅಕ್ಕಿ ಬರ್ತಾ ಇದೆಯಲ್ಲ, ಹಾಗೆ ನಿಮ್ಮ ಮನೆಗಳಿಗೆಲ್ಲ ಯಾರು ಕರೆಂಟ್ ಬಿಲ್ ಏನು ಕೊಡ್ತಾ ಇಲ್ಲಲ್ಲ, ಕೊಡ್ತಾ ಇದ್ದಾರಾ? ಇನ್ನೂರು ಯೂನಿಟ್ಸ್ಗೆ ಏನಾದರೂ ಇದ್ರೆ ಏನು ಆಗ್ತಾ ಇಲ್ಲ. ಆಮೇಲೆ ಈ ವಿದ್ಯಾವಂತ ಯುವಕರಿಗೆ ಪ್ರತಿ ವರ್ಷನೂ ಮಾಡಿದ್ದಾರೆ. ಆಮೇಲೆ ಇಡೀ ದೇಶದಲ್ಲಿ ಎಸ್ ಸಿ ಎಸ್ ಟಿ ವರ್ಗಕ್ಕೆ ಬಜೆಟ್ ಅಲ್ಲಿ ಎಷ್ಟಿರುತ್ತೋ ಅಷ್ಟು ಹಣ ಖರ್ಚು ಮಾಡಬೇಕು ಅಂತೇಳಿ ಶೇಕಡ ಇಪ್ಪತ್ತೈದರಷ್ಟು ಹಣ ಖರ್ಚು ಮಾಡಬೇಕು ಅಂತೇಳಿ ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಇದನ್ನ ಮುಖಂಡರು ಉಪಯೋಗಿಸ್ಕೊಳ್ಳಲ್ಲ. ಮುನಿ ಆಂಜನೇಯವರು ಯಾವಾಗಲೂ ಎಲ್ಲಂದ್ರೆ ಯಾವುದೋ ವಿಷಯಗಳಿಗೆ ಹೋರಾಟ ಮಾಡ್ತೀವಿ, ಇಂಥ ಸ್ಕೀಮ್ಗಳನ್ನ ಜನಕ್ಕೆ ತಲುಪಿಸ್ರಿ ಅಂತಂದ್ರೆ ಸಂಘಟನೆಗಳನ್ನ ಇಪ್ಪತ್ತೈದು ನಲ್ವತ್ತು ಮಾಡ್ಕೊಂಡು ಯಾರು ತಲುಪಿಸೋರು, ಯಾರು ಯಾರು ತಲುಪಿಸ್ಬೇಕು? ನಿಮಗೆ ಜವಾಬ್ದಾರಿ ಇರ್ಬೇಕಲ್ವಾ? ಇಷ್ಟು ಹಣನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೋಬೇಕಲ್ವಾ? ಅಂಬೇಡ್ಕರ್ ನಿಗಮ ಇದೆ, ಜಗಜೀವನ್ ರಾಮ್ ನಿಗಮ ಇದೆ. ಈ ವರ್ಷ ಮೂವತ್ತೈದು, ನೀವು ಹೇಳಬೇಕು ಬಜೆಟ್ ಎಷ್ಟು ಕೊಟ್ಟಿದ್ದೀರಿ? ಮೂವತ್ತೈದು ಸಾವಿರ ಕೋಟಿ ಇಡೀ ರಾಜ್ಯಕ್ಕೆ ಕೊಟ್ಟಿದ್ದೀರಿ. ಎಷ್ಟು ಸಂಘಟನೆಗಳು ಮಾಡ್ಕೊಳ್ತಿಲ್ಲಪ್ಪ ನೀವು? ಹಾ, ಹೋರಾಟನೂ ಮುಖ್ಯ. ಈ ರಾಜ್ಯ ಉಳಿದಿರೋದೇ ರೈತರ ಹೋರಾಟದಿಂದ, ಕಾರ್ಮಿಕರ ಹೋರಾಟದಿಂದ, ದಲಿತರ ಹೋರಾಟದಿಂದ, ಮಹಿಳೆಯರ ಹೋರಾಟದಿಂದ, ಕಾರ್ಮಿಕರ ಹೋರಾಟದಿಂದ. ಜೀವಂತವಾಗಿರ್ಬೇಕು ಹೋರಾಟಗಳು. ಆದ್ರೆ ಅದಕ್ಕೊಂದು ಇತಿಮಿತಿ ಇರ್ಬೇಕಲ್ವ? ಏನ್ ನೂರಾರು ಸಂಘಟನೆಗಳು ಮಾಡ್ಕೊಂಡ್ಬಿಟ್ರೆ ಇದನ್ನ ತಲುಪಿಸೋದೆ? ಇನ್ನು ಕೆಲವರು ಇದ್ದ ಸ್ಥಿತಿನಲ್ಲೇ ಇದ್ದಾರಲ್ರಪ್ಪ, ಸ್ವಲ್ಪ ಗಮನ ಹರಿಸ್ಬೇಕು. ನಾನು ತಿಳುವಳಿಕೆ ಹೇಳ್ತಾ ಇದ್ದೀನಿ, ಏನೋ ಟೀಕೆ ಮಾಡಬೇಕು ಅಂತನೋ ಮತ್ತೊಂದು, ದಯವಿಟ್ಟು ಆ ರೀತಿಯಾಗಿ ಯಾರು ತಿಳ್ಕೊಳ್ಬೇಕಾದಂತ ಅಗತ್ಯ ಇಲ್ಲ. ಸದುದ್ದೇಶದ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಷ್ಟೇ.
ಅದರಲ್ಲಿ ಒಂದೇ ಒಂದು ನನ್ನ ಮಾತು, ಏನು ನೀವು ಮೂವತ್ತೈದು ಸಾವಿರ ಕೋಟಿ ಬಜೆಟ್ ಹೇಳಿದ್ರು, ನಾವೆಷ್ಟೇ ಜನ ಅರ್ಜಿಗಳು ಹಾಕ್ತಾರೆ, ಎಲ್ಲರೂ ಹಾಕ್ತಾರೆ ಅರ್ಜಿಗಳು. ಬಟ್ ಸರ್ಕಾರ ಯಾವುದೇ ಸರ್ಕಾರದಲ್ಲಿ ಟಾರ್ಗೆಟ್ ಕೊಡ್ತಾರೆ.
ಅವ್ರು ಪ್ರತಿ ವರ್ಷ ಮಾಡ್ತಾರೆ.
ಸಾವಿರ ಜನ ಅರ್ಜಿ ಹಾಕಿದ್ರೆ ನಾಲ್ಕು ಸ್ಕೀಮ್ ಕೊಡ್ತಾರೆ. ಎಮ್ ಎಲ್ ಎ ಅವರು ನಾಲ್ಕೇ ಆಯ್ಕೆ ಮಾಡ್ಬೇಕು, ಐದು ಮಾಡೋಕ್ಕಾಗಲ್ಲ. ಇದೇ
ಬೇರೆ ಬೇರೆ ಒಂದ್ ಬೇರೆ ಬೇರೆ ಯೋಜನೆಗಳು ಇದ್ದಾವೆ, ಒಬ್ಬೊಬ್ರಿಗೆ ಒಂದೊಂದು ಯೋಜನೆಗಳು ಕೊಡ್ಬೇಕು. ತಗೊಂಡವ್ರೆ ತಗೊಂಡ್ರೆ ಹೆಂಗಾಗುತ್ತೆ? ಅದನ್ನ ನೀವು ಸಂಘಟನೆಗಳವ್ರು ಕೂತ್ಕೊಂಡು ಪ್ರತಿನಿಧಿಗಳಿರ್ತಾರೆ, ಎಮ್ ಎಲ್ ಎಗಳಿರ್ತಾರೆ, ಎಮ್ ಎಲ್ ಸಿಗಳಿರ್ತಾರೆ, ಅವ್ರ ಜೊತೆಗೆ ಮಾತಾಡಿ ಸದುಪಯೋಗ ಮಾಡ್ಕೋಬೇಕಲ್ವ? ಹಾಗಾಗಿ ಈಗ ನಾವು ಬಂದಂತ ಮುಖ್ಯವಾದಂತ ಉದ್ದೇಶವನ್ನು ಹೇಳ್ಬಿಡ್ತೇವೆ. ನಾವು ಅಭ್ಯರ್ಥಿಯನ್ನ ಮಾಡ್ಕೊಂಡ್ಬಿಟ್ಟು ಇಲ್ಲಿಗೆ ಬಂದಿಲ್ಲ, ತೆರೆದ ಮನಸ್ಸಿಂದ ಬಂದಿದ್ದೇವೆ. ಏನಂತ ಹೇಳಿದ್ರೆ, ನಾಳೆ ಪಟ್ಟಣ ಪಂಚಾಯತಿ ಆಗೋದ್ರಿಂದ ಒಂದು ಸರಿಯಾದಂತ ಒಂದು ಅಡಿಪಾಯ ಆಗಬೇಕು, ಸರಿಯಾದ ಜವಾಬ್ದಾರಿ ಜನ, ತಿಳುವಳಿಕೆ ಜನ, ಜನರ ಪರವಾಗಿರುವಂತ ಜನರು, ಸಂವಿಧಾನದ ಪರವಾಗಿರ್ತಕ್ಕಂಥ ಜನರು, ಪಕ್ಷಕ್ಕೆ ನಿಷ್ಠರಾಗಿರ್ತಕ್ಕಂಥ ಜನರು, ಜನರಿಗೋಸ್ಕರ ನಿಷ್ಠರಾಗಿರ್ತಕ್ಕಂಥ ಜನರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಆಕಾಂಕ್ಷಿಗಳು ಯಾರಿದ್ದಾರೆ ಅವ್ರ ಪರಿಚಯವನ್ನು ಮತದಾರರಿಗೆ ಮಾಡ್ಕೊಟ್ಟು ಮಾಡೋಣ.
ಮತದಾರರು ಕೂಡ ನೀವೊಂದು ಮೂರ್ನಾಲ್ಕು ದಿವಸ ಮಾತಾಡ್ಕೊಳ್ತೀರಾ, ಓ ಇಂತಿಂಥವರೆಲ್ಲ ಇಲ್ಲಿ ಆಕಾಂಕ್ಷಿಗಳಿದ್ದಾರೆ, ಇಂತಿಂಥವರೆಲ್ಲ ಆಕಾಂಕ್ಷಿಗಳಿದ್ದಾರೆ, ಇಂಥವ್ರನ್ನ ನಾವು ಅಂತೇಳಿ ನಿಮ್ಮಲ್ಲಿ ನಮ್ಗೊಂದು ಫೀಡ್ಬ್ಯಾಕ್ ಸಿಗುತ್ತೆ. ಅದನ್ನ ಅನಿಲ್ ಅವರು ಕೂಡ ಮಾತಾಡುವಂತ ಸಂದರ್ಭದಲ್ಲಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಆಕಾಂಕ್ಷಿಗಳು ಬರಬೇಕು, ಅವರು ಪ್ರತಿಜ್ಞೆ ಮಾಡಬೇಕು, ಪರಿಚಯ ಮಾಡ್ಕೊಳ್ಬೇಕು, ಜನರಿಗೆ, ಪಕ್ಷಕ್ಕೆ, ಸಂವಿಧಾನಕ್ಕೆ ನಿಷ್ಠರಾಗಿರ್ತೀವಿ ಅಂತ ಹೇಳಬೇಕು. ಶಾಸಕರು ಬರಬೇಕಾಗಿತ್ತು. ಅವ್ರು ಇವತ್ತು ಅನಿವಾರ್ಯವಾಗಿ ಮುಳಬಾಗಲಲ್ಲಿ ಕಾರ್ಯಕ್ರಮ ಇರೋ ಕಾರಣಕ್ಕಾಗಿ ಅನಿಲ್ ಅವರಿಗೆ ತಿಳಿಸಿದ್ದಾರೆ, ಇಲ್ಲ ನೀವು ಸುದರ್ಶನ್ ಅವರು ನಮ್ಮೆಲ್ಲ ಮುಖಂಡರುಗಳಿದ್ದಾರೆ, ನೀವೆಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಬನ್ನಿ, ಆಮೇಲೆ ನಮ್ಮ ಅಧ್ಯಕ್ಷತೆಯಲ್ಲಿ ಇದನ್ನೆಲ್ಲ ಕೂಡ ಚರ್ಚೆ ಮಾಡಿ ಪಕ್ಷ ಅಂತಿಮವಾಗಿ ತೀರ್ಮಾನ ತಗೊಳ್ಳೋಣ ಅನ್ನುವಂಥ ಮಾತನ್ನ, ಸಭೆಗಳು ಚೆನ್ನಾಗಿ ನಡೀಲಿ ಅಂತ ಹೇಳಿ ಅವರು ಶುಭಾಶಯಗಳನ್ನು ಕೂಡ ಅವರು ತಿಳಿಸಿದ್ದಾರೆ. ಆ ಒಂದು ವಿಶ್ವಾಸದ ಮೇಲೆ ನಾವು ಬೆಳಗ್ಗೆಯಿಂದ ಕೂಡ A one A two B one B two ಸಭೆಗಳನ್ನ ಮುಗಿಸ್ಕೊಂಡು ನಾವಿಲ್ಲಿಗೆ ಬಂದಿದ್ದೇವೆ.